ಸರ್ ನಮಸ್ಕಾರ ಎಲ್ಲರಿಗೂ. ಇದು ನಮ್ಮ ಭೂಮಿ ಪ್ರಿಯ ಚಾನಲ್ಲು ಚಿತ್ರದುರ್ಗ. ಚಿತ್ರದುರ್ಗದಿಂದ ಕೇವಲ ಹನ್ನೆರಡು ಕಿಲೋಮೀಟ್ರು. ನಾನು ಈಗ ಒಂದು ಪ್ರಾಪರ್ಟಿನ ಡೆವಲಪ್ಮೆಂಟ್ ಮಾಡಿ ನಮ್ಮ ಕಸ್ಟಮರ್ಗೆ ಕೊಟ್ಟಿದ್ದೀನಿ. ಆ ಒಂದು ಅವರ ಮನದಲ್ಲಿರುವಂಥ ಮಾತು ತಿಳ್ಕೊಂಡು ನಿಮಗೆಲ್ಲ ನನ್ನ ಒಂದು ಪ್ರಾಪರ್ಟಿ ಯಾವ ಥರ ನಾವು ರೆಡಿ ಮಾಡಿ ಕೊಡ್ತೀನಿ ಅನ್ನೋದಕ್ಕೆ ನಿಮಗೊಂದು ಸಾಕ್ಷಿಯಾಗಿ ಈ ವಿಡಿಯೋನ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಎಲ್ಲ ನನ್ನ ಗ್ರಾಹಕರಿಗೆ ಅಥವಾ ಎಲ್ಲ ನನ್ನ ಕಸ್ಟಮರ್ ದೇವರುಗಳಿಗೆ ನನ್ನ ಹೃದಯಪೂರ್ವಕ ಆತ್ಮಪೂರ್ವಕ ವಂದನೆಗಳು ಹೇಳ್ತಾ ಈ ವಿಡಿಯೋನ ನಾನು ಪ್ರಾರಂಭ ಮಾಡ್ತಾಯಿದ್ದೀನಿ. ನೋಡಿ ಸರ್, ಏನು ಇದು ಪ್ರಾಪರ್ಟಿ ಬಂದ್ಬಿಟ್ಟು ಎರಡು ಎಕರೆ ಹದಿಮೂರು ಕುಂಟೆ ಬರುತ್ತೆ ಕಂಪ್ಲೀಟಾಗಿ. ನೋಡಿ, ಇದೇನು ನಿಮಗೆ ಬೌಂಡ್ರಿ ಆಗಿದೆ ನೋಡಿ, ಏನು ಬೌಂಡ್ರಿ ಆಗಿದೆಯೋ ಈ ಬೌಂಡ್ರಿ ಕಂಪ್ಲೀಟಾಗಿ ಇದೆಲ್ಲ ಕಾಣ್ತಾ ಇದೆ. ಇದರಲ್ಲಿ ಇದೆಲ್ಲ ಕಂಪ್ಲೀಟಾಗಿ ಬಂದ್ಬಿಟ್ಟು ಇದು ಎರಡು ಎಕರೆ ಹದಿಮೂರು ಕುಂಟೆ ಬರುತ್ತೆ. ಅಪ್ ಟು ಈ ಒಂದು ಕಾರ್ನರ್ವರೆಗೂ ಬರುತ್ತೆ. ಇದೇನು ನಿಮಗೆ ಜಮೀನು ಕಾಣ್ತಾ ಇದೆ ಸರ್ ಕಂಪ್ಲೀಟಾಗಿ, ಇದು ಎರಡು ಎಕರೆ ಹದಿಮೂರು ಕುಂಟೆ. ನೋಡಿ, ಹಿಂದೆನೂ ಸಹ ಎಲ್ಲ ಅಪ್ ಟು ತಂತಿ ಬೇಲಿ ಮಾಡಿಕೊಟ್ಟಿದ್ದೀನಿ. ಇದು ತುಂಬ ಶ್ರಮ ಇದೆ ಸರ್. ಸರ್ ಈ ಜಮೀನು ಮೊದಲಿಗೆ ನೀವು ನೋಡಿದರೆ ನೋಡಿ, ಇದೆಲ್ಲ ಕಲ್ಲುಗಳು ಏನಿತ್ತು ಸರ್ ನೋಡಿ, ಈ ಈ ಕಾರ್ನರಿಂದ ಹಿಡಿದು ಇವೆಲ್ಲ ಕಲ್ಲುಗಳು ಈ ಜಮೀನಲ್ಲಿತ್ತು. ಆದರೆ ಇದು ತುಂಬ ಒಂದು ಲೋ ಬಜೆಟಲ್ಲಿ ನಾನು ಕೊಟ್ಟಂಥ ಇದು ಪ್ರಾಪರ್ಟಿ. ರೋಡ್ ಅಪ್ರೋಚ್ ಆಗಿ ಈ ಕಡೆ ವಿಲೇಜ್ ಬರುತ್ತೆ ಸರ್. ವಿಲೇಜ್ ಬಂದ್ರೂ ಇದೆಲ್ಲ ಕಂಪ್ಲೀಟ್ ಜಮೀನನ್ನ ನಾನು ಕ್ಲೀನ್ ಮಾಡಿಸಿ up to neat and clean ಮಾಡಿ ಇದರಲ್ಲಿ ಬೋರ್ ಹಾಕಿಸಿ ಒಂದು ಡ್ರಿಪ್ಪಿನ ವ್ಯವಸ್ಥೆನೂ ಸಹ ಮಾಡಿ ಎಲ್ಲ ಗಿಡಗಳನ್ನ ಪ್ಲ್ಯಾಂಟೇಷನ್ ಮಾಡಿದ್ದೀನಿ ಸರ್. ಇದರಲ್ಲಿ ನೂರ ಇಪ್ಪತ್ತು ತೆಂಗಿದೆ ಕೋಕೋ ಸರ್. ಒಳ್ಳೆ ಹೈ ಕ್ವಾಲಿಟಿ ನಾನು ತೆಂಗು ಸರ್ ಹಾಕಿರೋದು. ತುಂಬ ಒಳ್ಳೆ ಕ್ವಾಲಿಟಿನ ಹಾಕಿದ್ದೀನಿ. ತಿಪ್ಟು ಟಾಲ್ ಹಾಕಿದ್ದೀನಿ, ಮತ್ತು ಮಲೇಷಿಯನ್ ಹಾಕಿದ್ದೀನಿ, ಕೇರಳ ಬ್ರೀಡ್ ಹಾಕಿದ್ದೀನಿ. ಈ ಥರ ಹಾಕಿ ಮತ್ತು ಮಧ್ಯದಲ್ಲಿ ನಾವು ಏನು ನಾಟಿ ತಳಿ ಅಂತ ಹೇಳ್ಬಿಟ್ಟು ಕರ್ಬೇವಿನ ಸಸಿಗಳು ಅವು ಸಹ ಪ್ಲಾಂಟೇಷನ್ ಮಾಡಿದ್ದೀನಿ. ಮತ್ತು ಮ್ಯಾಂಗೋ ಮಾಡಿದ್ದೀನಿ, ಹಲಸು ಮಾಡಿದ್ದೀನಿ, ಮತ್ತು ಪೇರ್ಲೆ ಮಾಡಿದ್ದೀನಿ, ಮತ್ತು ನಿಮಗೆ ಇನ್ನೂ ಮುಂತಾದಂಥ ಹಣ್ಣಿನ ಗಿಡಗಳೆಲ್ಲ ಹಾಕಿದ್ದೀನಿ. ಬನ್ನಿ, ತೋಟ ಹೇಗಿದೆ ಅಂತ ಹೇಳ್ಬಿಟ್ಟು ಇದನ್ನೆಲ್ಲ ವೀಕ್ಷಣೆ ಮಾಡಿ ಇದರ ಓನರ್ನ ನಿಮಗೆ ಪರಿಚಯ ಕೊಡಿಸ್ತೀನಿ. ಇದು ಎಂಟ್ರೆನ್ಸ್ ಗೇಟ್ ಬರುತ್ತೆ, ಫ್ರಂಟಲ್ಲಿ ಗೇಟ್ ಆಗಿದೆ. ಇದಕ್ಕೆಲ್ಲ ಪೇಂಟ್ ಆಗಬೇಕು. ಈ ಕಡೆ ಬಂದಮೇಲೆ ಇದೆಲ್ಲ ಕೋಕೋ ಪ್ಲಸ್ ಇದು ಒಳ್ಳೆ ತಳಿ ಕ್ವಾಲಿಟಿ. ಇದೆಲ್ಲ ನೋಡಿ, ಅಡಿಕೆ ಹಾಕಿದ್ದೀನಿ, ತುಂಬ ಒಳ್ಳೆ ಸಸಿ, ಅಡಿಕೆ ತುಂಬ ಚೆನ್ನಾಗಿದೆ ಕಂಪ್ಲೀಟಾಗಿ. ನೋಡಿ, ಇದೆಲ್ಲ ತಂತಿ ಬೇಲಿ ಹಾಕಿ ಸರ್ ಕಂಪ್ಲೀಟಾಗಿ ನಾನು ನಿಮಗೆ ಫಿನಿಶಿಂಗ್. ಇಲ್ಲಿ ನೋಡಿ ಬೋರ್ ಬರುತ್ತೆ, ಒಳ್ಳೆ ಬೋರು. ಈ ಕಡೆ ಎಲ್ಲ ಕಂಪ್ಲೀಟು ತೆಂಗು ಬರುತ್ತೆ, ಮತ್ತು ನಾಟಿ ಕರಿಬೇವು, ಒಳ್ಳೆ ಅಡಿಕೆ. ನಾನು ಜಸ್ಟ್ ಶಾಂಪಲ್ ಹಾಕಿದ್ದೀನಿ ಸರ್ ಅಡಿಕೆ, ಯಾಕೆಂದರೆ ಈಗ ಬರುವಂಥ ದಿನಗಳಲ್ಲಿ ಎಲ್ಲರೂ ಅಡಿಕೆನ ತುಂಬ ಜನ ಬೆಳೀತಾ ಇದ್ದಾರೆ. ನಾನು ಶಾಂಪಲ್ಗೆ ಒಂದು ಹದಿನೈದು ಗಿಡ ಮಾತ್ರ ಹಾಕಿದ್ದೀನಿ. ಇದು ಯಾವ ಥರ ಬರುತ್ತೆ ಈ ಮಣ್ಣಿಗೆ ಅಂತ ಹೇಳ್ಬಿಟ್ಟು ಓನ್ಲಿ ಟೆಸ್ಟಿಂಗಿಗೆ ಕಂಪ್ಲೀಟಾಗಿ. ಬನ್ನಿ, ಈ ಜಮೀನು ನಾನು ಕೊಟ್ಟು ಈ ಓನರ್ನ ಮನೋಭಾವನೆ ಅಥವಾ ಅವರಲ್ಲಿರೋಂಥ ಮನಸ್ಸಿನ ಭಾವನೆಗಳನ್ನು ನಿಮ್ಮ ಮುಂದೆ ಇವತ್ತು ನಾನು ಇಡ್ತಾ ಇದ್ದೀನಿ.
ಎಲ್ಲ ನಾಟಿ ಕರಿಬೇವಿನ ಗಿಡ ಹಾಕಿದ್ದೀನಿ. ಹ್ಞೂ ಆಗುತ್ತಲ್ಲ, ನಾಲ್ಕು ಕಡೆಗೂ ಚೆನ್ನಾಗಿರುತ್ತೆ. ಇನ್ನೂ ಸ್ವಲ್ಪ ಹತ್ರ ಬಂದು ಸರ್. ಎಲ್ಲರಿಗೂ ನಮಸ್ಕಾರ ಸರ್. ಇದು ಭೂಮಿ ಪ್ರಿಯ ಚಾನಲ್ಲು, ನಿಮಗೆಲ್ಲ ಹೇಳಿದ್ದೀನಿ ನೋಡಿ ಸರ್. ಇದು ಪ್ಲಾಂಟೇಶನ್ ಬಂದ್ಬಿಟ್ಟು ನಾನು ಇಲ್ಲಿ ಸೀಬೆ ಹಾಕಿದ್ದೀನಿ. ಇದೇ ಥರ ಇದೆಲ್ಲ ಸೀಬೆ ಸಾಲು ಮತ್ತು ತೆಂಗು ಮತ್ತು ನಿಮಗೆ ಮಾವಿನ ಸಾಲು ಹಾಕಿದ್ದೀನಿ. ನಂತರ ಹೋದರೆ ನಿಮಗೆ ಹಲಸು ಹಾಕಿದ್ದೀನಿ. ಅದ್ರ ನಂತರ ನಿಮಗೆ ನಿಂಬೆ ಹಾಕಿದ್ದೀನಿ. ಅದರ ನಂತರ ನಮಗೆ ನಾಟಿ ಕರಿಬೇವು ಹಾಕಿದ್ದೀನಿ. ಅದರ ನಂತರ ನೆಕ್ಸ್ಟು ನಮಗೆ ಒಂದು ಮನೆ ಬಳಕೆಗೆ ಬೇಕಾದಂಥ ನುಗ್ಗೆ ಇವೆಲ್ಲ ಹಾಕ್ತೀನಿ. ಬಾರ್ಡ್ರಿಗೆಲ್ಲ ಟೀಕು ಮತ್ತು ಈ ಕಡೆ ಎಲ್ಲ ಶ್ರೀಗಂಧ, ಈ ಕಡೆ ನಮಗೆ ಮಹಾಗಣಿ, ಇಷ್ಟೆಲ್ಲ ನಾನು ಹಾಕ್ತೀನಿ. ಆ ಕಡೆ ಮೇನ್ ಗೇಟು ನೋಡಿ, ಮೇನ್ ಗೇಟ್ ನೋಡಿ ಸರ್, ಆ ಕಡೆ ಮೇನ್ ಗೇಟ್ ಇದೆ. ಮೇನ್ ಗೇಟಿಂದ ಇದು ಪ್ರವೇಶ ಬರುತ್ತೆ. ಮೇನ್ ಗೇಟಲ್ಲಿ ನಮಗೆ ಇನ್ನೂ ಸ್ವಲ್ಪ ವರ್ಕ್ ನಡೀತಾ ಇದೆ ಪೇಂಟಿಂಗಿಂದೆಲ್ಲ. ಇದು ಮೇನ್ ಗೇಟು, ಒಳಗಡೆ ಎಂಟ್ರೆನ್ಸ್ ಬರೋಂಥ ಗೇಟು. ಇಲ್ಲಿಂದ ಬಂದಮೇಲೆ ನಮ್ಗೆ ಕಂಪ್ಲೀಟಾಗಿ ಇದಕ್ಕೆ ನೂರ ಇಪ್ಪತ್ತು ತೆಂಗು ಬಂದಿದೆ ಕಂಪ್ಲೀಟಲ್ಲಿ ಈ ತೋಟದಲ್ಲಿ. ನಮಗೆ ಕಸ್ಟಮರ್ ಬಂದುಬಿಟ್ಟು ಆ್ಯಕ್ಚುಲಿ ಅವರು ದುಬೈನಲ್ಲಿದ್ದರು. ದುಬೈನಲ್ಲಿ ಅವರು ಜಾಬ್ ಮಾಡೋದ್ರಿಂದ ಅವ್ರಿಗೊಂದು ವಿಶ್ವಾಸದ ಮೇರೆಗೆ ಈ ಒಂದು ಪ್ರಾಪರ್ಟಿ ಪರ್ಚೇಸ್ ಆಯಿತು. ನಂತರ ಈ ಪ್ರಾಪರ್ಟಿ ಎಲ್ಲ ಪರ್ಚೇಸ್ ಆಗಿ ಅವ್ರಿಗೆ ನಾನು ಮೊದಲನೇದಾಗಿ ಡ್ರಿಪ್ ಹಾಕ್ಸ್ಕೊಟ್ಟಿದ್ದೀನಿ ನೋಡಿ. ಡ್ರಿಪ್ ಹಾಕ್ಸಿ, ಬೋರ್ ಹಾಕ್ಸಿ, ಈಗ ಟ್ರಾನ್ಸ್ಫಾರ್ಮ್ ಸಹ ಬರ್ತಾ ಇದೆ. ಕರೆಂಟಿನೆಲ್ಲ ವ್ಯವಸ್ಥೆ ಮಾಡಿಕೊಡ್ತಾ ಇದ್ದೀನಿ. ಇದೆಲ್ಲ ನಮಗೆ ಪ್ಲಾಂಟೇಶನೆಲ್ಲ ಆಗಿ ಈ ಜಮೀನಿನೆಲ್ಲ ಕಂಪ್ಲೀಟಾಗಿ ಇದ್ರಾಗೆ ಕಲ್ಲು ಮಣ್ಣು ಎಲ್ಲ ತುಂಬ ಇತ್ತು ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಕ್ಲಿಯರ್ ಮಾಡಿ ಅವ್ರಿಗೆ ನಾನು ಮುಂಚೆನೇ ಮಾತು ಕೊಟ್ಟಿದ್ದೆ. ಅದೇ ಥರ ನಾನೆಲ್ಲ ಕ್ಲೀನಾಗಿ ಡೆವಲಪ್ಮೆಂಟ್ ಮಾಡಿ ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀನಿ ಇವತ್ತು. ಈ ಒಂದು ಪ್ರಾಪರ್ಟಿನ ಇಷ್ಟಪಟ್ಟು ಇವಾಗ ಇಡೀ ಫ್ಯಾಮಿಲಿ ಅವರು ತುಂಬ ಖುಷಿಯಾಗಿ ಇವತ್ತು ಬಂದುಬಿಟ್ಟು ಎಲ್ಲರೂ ಈ ಒಂದು ಜಮೀನಲ್ಲಿ ಒಂದು ಐದರಿಂದ ಆರು ತಾಸು ಇಲ್ಲೇ ಕಾಲನ ಕಳೆದು ಈ ಎಲ್ಲ ಜಮೀನನ್ನು ಎಲ್ಲ ಪ್ರತಿಯೊಂದು ಗಿಡ ಮರ ಎಲ್ಲ ನೋಡಿ ಸಂತೋಷಪಟ್ಟು ಹೋಗ್ತಾ ಇದ್ದಾರೆ. ಆ್ಯಕ್ಚುಲಿ ಅವರು ವೀಡಿಯೋದ ಮುಂದೆ ಬರೋದಕ್ಕೆ ನಾಚಿಕೆ ಪಡ್ತಾ ಇದ್ದಾರೆ. ಹಾಗಾಗಿ ಅವ್ರ ಪರವಾಗಿ ಅವ್ರ ಮಗ ಇದ್ದಾರೆ, ಅವರು ಒಂದೆರಡು ಮಾತನ್ನ ಹೇಳ್ತಾರೆ. ಆ್ಯಕ್ಚುಲಿ ಹಿಂದಿಯಲ್ಲಿ ಹೇಳ್ತಾರೆ, ಕನ್ನಡದಲ್ಲಿ ಹೇಳ್ತಾರೆ. ಇವ್ರ ಮ ಭಾವನೆಗಳನ್ನು ಹೇಳಿ. ನಿಮಗೆ ಈ ಜಮೀನೆಲ್ಲ ಹೇಗೆ ಅನಿಸ್ತು? ಜಮೀನೆಲ್ಲ ಹೇಗೆ ಅನಿಸ್ತು ನಿಮಗೆ? ಪೂರಾ अच्छा है ना?
हाँ, अच्छा है।
पूरा ये पेड़ पौधा वगैरह सब अच्छा है ना?
वो अच्छा।
हाँ, एक सौ बीस नारियल पेड़ है और अमरूद का पेड़ है छः, हाँ दस वो आम का पेड़ है, सब फूल आ रहा है उसमें।
हम्म।
अगर लेमन का पेड़ है आगे जाके, फिर वो कड़ी पत्ता का पेड़ है ना, सब अच्छा है ना?
हाँ।
बाउंड्री वगैरह अच्छा है ना? खेत सब पसंद आ गया?
अरे नहीं।
कोई प्रॉब्लम नहीं है ना? हाँ, इधर से कोई कस्टमर आके अगर प्रॉपर्टी हमसे लेता है, कोई आपको थोड़ा सा प्रॉब्लम लगता है?
नहीं लगता ना?
नहीं।
ಹಾಂ, ಓಕೆ, thank you. ಎಲ್ಲರಿಗೂ ಮತ್ತೊಮ್ಮೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತಾ, ಈ ಭೂಮಿ ಪ್ರಿಯ ಚಾನಲಿಂದ ಈ ಥರ ಪ್ರಾಪರ್ಟಿ ತೊಗೊಳೋದಕ್ಕೆ ಎಲ್ಲರೂ ಮುಂದೆ ಬನ್ನಿ, ವಿಶ್ವಾಸ ಬೆಳೆಸಿ, ಕೈ ಜೋಡಿಸಿ. ನೀವು ಸಹ ಭೂಮಿ ತೊಗೊಬೇಕಂತ ಹೇಳ್ಬಿಟ್ಟು ತುಂಬ ಕಡೆ ಅಲ್ಲಿ ಇಲ್ಲಿ ಸುತ್ತಾಡಿರ್ತೀರ, ಬೇಜಾರಾಗಿರುತ್ತೆ, ಭೂಮಿ ಒಳ್ಳೆ ಸಿಕ್ಕಿರಲ್ಲ ಅಂತೇಳಿ. ಅಂಥ ಕಸ್ಟಮರ್ ನನಗೆ ಕಾಲ್ ಮಾಡಿ, ಒನ್ ಟೈಮ್ ಬನ್ನಿ, ವಿಸಿಟ್ ಮಾಡಿ, ನಿಮ್ಗೆ ಇಷ್ಟ ಆದರೆ ನನ್ನ ಪ್ರಾಪರ್ಟಿ ಬೈ ಮಾಡಿ ಅಂತ ಹೇಳ್ತಾ, ಮತ್ತೊಮ್ಮೆ ನನ್ನ ಹೃದಯಪೂರ್ವಕ ಭೂಮಿಗಳು ಹೇಳ್ತಾ, ಭೂಮಿ ತಾಯಿಗೆ ನಾವು ಹೃದಯಪೂರ್ವಕ ನಮಸ್ಕಾರನ ತಗೊತಾ ಇದ್ದೀವಿ. ವಂದನೆಗಳು.